ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ನನ್ನ ರೆಸಿಪಿ ಯಾವುದಂದ್ರೆ ರಾಗಿ ಬಿಸ್ಕೆಟ್ ಯಾವ ರೀತಿ ಮಾಡೋದಂಥೇಳಿ ಈ ವಿಡಿಯೋ ಒಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿರಿ. ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡುವಂಥ ಮನೆಯಲ್ಲೇ ಮಾಡುವಂಥ ಈ ರಾಗಿ ಬಿಸ್ಕೆಟ್ನ ಯಾವ ರೀತಿ ಮಾಡೋದಂಥೇಳಿ ನಮ್ಮ ವಿಡಿಯೋ ಒಳಗೆ ನೋಡ್ನು ಬರ್ರಿ. ನೋಡಿರಿ, ರಾಗಿ ಬಿಸ್ಕೆಟ್ ಕೈಲೇ ಒತ್ತಿದ ತಕ್ಷಣ ಎಷ್ಟು ಪಳ್ಳಾಗ್ಯಾವು, ಎಷ್ಟು ನೀಟಾಗಿ ಬೆಂದವು ಒಳಗೆಲ್ಲ ಅಂಥೇಳಿ. ಈ ರೀತಿ ರಾಗಿ ಬಿಸ್ಕೆಟ ಹೆಲ್ದಿಯಾಗಿ ಮನ್ಯಾಗ ಯಾವ ರೀತಿ ಮಾಡೋದಂತ ನೋಡ್ನು ಬರ್ರಿ. ಫಸ್ಟಿಗೆ ನಾನು ಇಲ್ಲಿ ಒಂದು ಪ್ಲೇಟ್ ತೊಗೊಂಡಿನಿ. ಆ ಪ್ಲೇಟ್ ಒಳಗೆ ಒಂದು ಅರ್ಧ ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿನಿ ನೋಡಿರಿ. ಅದಾದಮೇಲೆ ಒಂದು ಸ್ವಲ್ಪ ಅಂದ್ರೆ ಒಂದು ಬೌಲ್ ಆಗುವಷ್ಟು ಬೆಲ್ಲದ ಪುಡಿ ತೊಗೋರಿ. ಬೆಲ್ಲದ ಪುಡಿ ಇದ್ರೆ, ಇಲ್ಲಾಂದ್ರೆ ಬೆಲ್ಲನ ಈ ರೀತಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಬಿಸಿನೀರು ಹಾಕಿ ಇದನ್ನು ಬೆಲ್ಲ ಕರಗೋ ತನಕ ಇಡ್ರಿ. ಬೆಲ್ಲ ಕರಿಗಾದ್ಮೇಲೆ ಅದ ನೀರು ತೊಗೊಂಡ ನಾವು ಹಾಕಿದಂಥ ಹಿಟ್ಟನ್ನು ನಾದ್ಕೋಬೇಕು ನೋಡ್ರಿ. ಅದು ಯಾವ ರೀತಿ ಪ್ರೊಸೀಜರ್ ಅಂಥೇಳಿ ಕಂಟಿನ್ಯೂ ಮಾಡೋಣ ಅಂತ ಬರ್ರಿ. ಬೆಲ್ಲನ ಈ ರೀತಿ ಬಿಸಿನೀರೊಳಗೆ ಹಾಕಿಟ್ರೆ ಅದು ಜಲ್ದಿ ಕರಗ್ತೈತಿ. ಆಮೇಲೆ ನೆಕ್ಸ್ಟ್ ಇಲ್ಲಿ ಅರ್ಧ ಕಪ್ ಗೋಧಿ ಹಿಟ್ಟು ತೊಗೊಂಡೀನಿ ನೋಡ್ರಿ. ಅದಕ್ಕೆ ಈಗ ಒಂದು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಚಾನ್ಸಿ ತೊಗೋರಿ, ಅಂದ್ರೆ ಜರಡಿ ಹಿಡಿದ ತೊಗೋರಿ. ನೆಕ್ಸ್ಟ್ ಈ ರಾಗಿ ಹಿಟ್ಟಿಗೆ ಆ ಗೋಧಿ ಹಿಟ್ಟಿಗೆ ಸೇರಿಸಿ ಸ್ವಲ್ಪ ಒಂದು ಚುಟ್ಕಿ ಆಗುವಷ್ಟು, ಒಂದು ಪಿಂಚ್ ಆಗುವಷ್ಟು ಅಷ್ಟು ಉಪ್ಪನ್ನು ಸೇರಿಸ್ಕೊರಿ. ಆಮೇಲೆ ಒಂದು ಇನ್ನೊಂದು ಒಂದು ಬಟ್ಟೊಳಗಷ್ಟು ಸ್ವಲ್ಪ ಅಂದ್ರೆ ಸ್ವಲ್ಪ ಅಡುಗೆ ಸೋಡಾನ ಮಿಕ್ಸ್ ಮಾಡ್ಕೊರಿ. ಅಡುಗೆ ಸೋಡಾನ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ದೊಡ್ಡ ಟೇಬಲ್ ಸ್ಪೂನಿಂದ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋಬೇಕಾಗ್ತೈತಿ. ನೀವು ತುಪ್ಪನ ಕಾಶಾದರೂ ಹಾಕೋಬೋದು, ಗಟ್ಟಿ ತುಪ್ಪ ಮನ್ಯಾಗಿದ್ರೆ ಕೂಡ ಅದು ಕೂಡ ನೀವು ಸೇರಿಸ್ಕೋಬೋದು ನೋಡಿರಿ. ತುಪ್ಪ ಹಾಕೋದ್ರಿಂದ ಬಿಸ್ಕಿಟ್ ಪಳ್ಳಾಗಿ ಬರ್ತಾವೆ, ಅಂದ್ರೆ ಗರಿ ಗರಿಯಾಗಿ, ಅಂದ್ರೆ ಒಳಗಡೆ ನೀಟಾಗಿ ಬೆಂದ ತಿನ್ನೋಕೆ ಕೂಡ ಟೇಸ್ಟ್ ಹತ್ತವು. ಹಂಗೆ ಇಲ್ಲಿ ನಾವು ಮತ್ತೆ ಎರಡು ಏಲಕ್ಕಿನ ತೊಗೋಬೇಕು, ಯಾಕಂದ್ರೆ ಟೇಸ್ಟ್ ಸಲುವಾಗಿ. ಒಬ್ಬೊಬ್ಬರು ರಾಗಿ ಬಿಸ್ಕಿಟ್ ತಿನ್ನೋಕೆ ಅವ್ರಿಗೆ ಇಷ್ಟ ಆಗ್ತಿರಂಗಿಲ್ಲ. ಸೊ ಅಂಥವ್ರಿಗೆ ಈ ಥರ ಏಲಕ್ಕಿ ಎಲ್ಲ ಹಾಕಿ ಪುಡಿ ಮಾಡಿ ಹಾಕಿ ಕೊಟ್ರೆ ಖಂಡಿತವಾಗ್ಲೂ ಇಷ್ಟ ಆಗ್ತೈತಿ. ನಿಮ್ಗಂತೂ ಈ ಬಿಸ್ಕಿಟ್ ಖಂಡಿತವಾಗ್ಲೂ ಇಷ್ಟ ಆಗೇ ಆಗ್ತವು. ಕೆಲವೊಬ್ರು ಈ ಹಿಟ್ಟು ನಾದುವಾಗ ಹಾಲನ್ನು ಯೂಸ್ ಮಾಡ್ತಾರೆ, ನೀವು ಕೂಡ ಯೂಸ್ ಮಾಡ್ಬೋದು. ನಾ ಇಲ್ಲಿ ಬೆಲ್ಲದ ನೀರು ಹಾಕ್ಕೊಂಡ ಈ ಹಿಟ್ಟನ್ನು ನಾದ್ಕೊಂಡಿನಿ. ಈಗ ನೋಡಿರಿ, ನಾ ಹೇಳ್ದಂಗೆ ಒಂದು ಟೇಬಲ್ ಸ್ಪೂನಿಂದ ದೊಡ್ಡ ಟೇಬಲ್ ಸ್ಪೂನಿಂದ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಈ ರೀತಿ ಫಸ್ಟ್ ತುಪ್ಪದೊಳಗೆ ಅಷ್ಟೇ ನಾವು ನೀಟಾಗಿ ನಾದ್ಕೋಬೇಕು. ಇದನ್ನು ನಾದ್ಕೊಂಡಾದ್ಮೇಲೆ ಈ ಬೆಲ್ಲದ ನೀರನ್ನು ಮಿಕ್ಸ್ ಮಾಡ್ಕೋಬೇಕಾಗ್ತೈತ್ರಿ. ಇದು ಡಚ್ ಯಾವ ರೀತಿ ಬರ್ಬೇಕಂದ್ರೆ, ಹಿಟ್ಟು ಯಾವ ರೀತಿ ಆಗ್ಬೇಕಂದ್ರೆ ನಾವು ಚಪಾತಿ ಮಾಡ್ತೀವಿ ನೋಡ್ರಿ, ಆ ಕನ್ಸಿಸ್ಟೆನ್ಸಿಗೆ ಹಿಟ್ಟನ್ನು ನಾದ್ಕೋಬೇಕು. ಭಾಳ ಸಾಫ್ಟಾಗಿ ಇರಬಾರ್ದು, ಭಾಳ ಗಟ್ಟಿಯಾಗಿ ಇರಬಾರ್ದು, ನೋಡ್ಕೊಂಡು ಹಿಟ್ಟನ್ನು ನಾದ್ಕೋಬೇಕು.
ಈ ಬೆಲ್ಲ ಕರಗಿಸಿರೋ ನೀರನ್ನು ಒಮ್ಮೆಲೆ ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೋರಿ. ಇವತ್ತು ನೋಡ್ರಿ, ನಾನು ರಾಗಿ ಬಿಸ್ಕೆಟ್ನ ಎರಡು ಸಲ ಟ್ರೈ ಮಾಡಿದ್ನಿ. ಯಾಕಂದ್ರೆ ನಾನು ಮೊದಲಿಗೆ ಮಾಡಿದಾಗ ಒಂದು ಐದು ಐದು ಬಿಸ್ಕೆಟ್ ಮಾಡಿದ್ನಿ ನೋಡ್ಬೇಕಂಥೇಳಿ. ಇದು ಆಮೇಲೆ ಚೆನ್ನಾಗಿ ಬಂತು. ಆಮೇಲೆ ಮತ್ತೊಂದು ಹತ್ತು ಹನ್ನೆರಡು ಬಿಸ್ಕೆಟ್ ಮಾಡಿದ್ನಿ. ಯಾಕಂದ್ರೆ ಐದು ಬಿಸ್ಕೆಟ್ ಮಾಡಿದಾದ್ಮೇಲೆ ಅದೆಲ್ಲ ಖಾಲಿನ ಆಗಿ ಹೋಯಿತು. ಒಂದು ಹತ್ತು ನಿಮಿಷ ಬಿಟ್ಟು ಅದು ಖಾಲಿ ಆದ ತಕ್ಷಣ ನಾ ರಾಗಿ ಹಿಟ್ಟು ಇನ್ನಷ್ಟು ಇತ್ತು ಅಂಥೇಳಿ ಮನ್ಯಾಗ ಮತ್ತಷ್ಟು ಮಾಡಿದ್ನಿ. ಇದು ಮಕ್ಕಳಿಗೆ ಕೊಡೋಕೆ ಕೂಡ ಹೆಲ್ದಿ ನೋಡ್ರಿ. ಯಾಕಂದ್ರೆ ಮನ್ಯಾಗ ಮಾಡಿದ್ರೆ ತುಂಬಾ ಟೇಸ್ಟಾಗಿ ಬರ್ತಾವೆ ಮತ್ತು ಮಕ್ಕಳಿಗೆ ಇದ್ರನ್ನ ಕೊಡ್ಬೋದು. ರಾಗಿ ಹಿಟ್ಟು ತಿನ್ನೋದ್ರಿಂದ ಜಾ ಬೇಗನ ಬೇಗ ಹಸಿವು ಕೂಡ ಆಗಂಗಿಲ್ಲ ಮತ್ತು ಹೆಲ್ತಿಗೆ ಕೂಡ ಒಳ್ಳೆಯದು. ವೇಟ್ ಗೇನ್ ಕೂಡ ಆಗಕ್ಕೆ ಇದು ಹೆಲ್ಪ್ ಮಾಡ್ತೈತಿ. ಅಂಗಡಿಯಿಂದ ತಂದು ತಿನ್ನೋದಕ್ಕಿಂತ ಈ ರೀತಿ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಹೆಲ್ದಿ ನೋಡ್ರಿ. ಈಗ ಈ ರೀತಿ ಡಚ್ ಬಂತು ನೋಡ್ರಿ. ಇದು ಜಾಸ್ತಿ ಗಟ್ಟಿ ಕೂಡ ಇಲ್ಲ, ಜಾಸ್ತಿ ತ ಸಾಫ್ಟ್ ಕೂಡ ಇಲ್ಲ, ಒಂದು ಲೆವೆಲ ಹಿಟ್ಟ ರೆಡಿ ಆಯಿತು. ಈ ರೆಡಿ ಆದ ಹಿಟ್ಟನ್ನು ಒಂದು ಪ್ಲೇಟಿಗೆ ಆ ತುಪ್ಪನ ಸವರಿ ಆ ತುಪ್ಪದ ಮೇಲೆ ನಾವು ಬ ಈ ರೀತಿ ನೋಡ್ರಿ ಇದನ್ನು ಉಳಿಗತೆ ಮಾಡಿ ಬಿಸ್ಕಿಟ್ ಶೇಪ್ ಕೊಟ್ಟ ಇದನ್ನು ಇದ್ರ ಮೇಲೆ ಇಟ್ಟ ಗ್ಯಾಸನ್ನು ಮೊದಲಿಗೆ ಆನ್ ಮಾಡ್ಕೊಂಡು ಗ್ಯಾಸ್ ಮ್ಯಾಗ ಒಂದು ಕುಕ್ಕರ್ ಇಟ್ಕೊಂಡು ಅದನ್ನು ಮೊದಲು ಪ್ರೀ ಹೀಟ್ ಮಾಡ್ಕೋಬೇಕ್ರಿ. ನೀವು ಓವನ್ದಾಗ ಮಾಡೋರಿದ್ರೆ ನಿಮ್ಗೆ ಬಿಸ್ಕಿಟ್ ಮಾಡೋದು ಗೊತ್ತೇ ಇರ್ತೈತಿ. ಒನ್ ಏಯ್ಟಿ ಡಿಗ್ರಿ ಒಳಗೆ ಇಟ್ಕೊಂಡ್ರೆ ಒಂದು ಹತ್ತು ನಿಮಿಷ ಅಷ್ಟೇ ಬೇಕ್ ಮಾಡ್ಕೋಬೇಕಾಗ್ತೈತಿ. ಈಗ ಕುಕ್ಕರ್ದಾಗ ಮಾಡತ್ತಿರೋದ್ರಿಂದ ಇದನ್ನು ಒಂದು twenty minutes twenty five minutes ಆದ್ರೆ ನಾವು ಇದನ್ನು ಕುಕ್ಕರ್ನಾಗ ಇಡಬೇಕಾಗ್ತೈತಿ ಹೀಟ್ ಮಾಡೋಕೆ. ಮೊದಲು ನಾನು ಕುಕ್ಕರ್ದಾಗ ಒಂದು ಎರಡರಿಂದ ಮೂರು ನಿಮಿಷ ಹೀಟ್ ಮಾಡ್ಕೊಂಡಿದ್ನಿ. ಹೀಟ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಬಿಸ್ಕೆಟ್ನ ರೆಡಿ ಮಾಡಿ ಇದನ್ನು ನಾನು ಈಗ ಕುಕ್ಕರ್ ಒಳಗೆ ಇಟ್ಕೋತೀನಿ ನೋಡಿರಿ. ಇದು ಸ್ವಲ್ಪ ಪ್ಲೇಟ್ ದೊಡ್ಡದಿತ್ತು, ಆಮೇಲೆ ನಾನು ಸ ಪ್ಲೇಟ್ ಸ್ಮಾಲ್ ಪ್ಲೇಟ್ ತೊಗೊಂಡು ಪ್ಲೇಟ್ ಒಳಗೆ ಹಾಕಿಟ್ಕೊಂಡು. ನಿಮ್ಗೆ ಏನಾದರೂ ಡಿಸೈನ್ಸ್ ಈ ಬಿಸ್ಕೆಟ್ ಮೇಲೆ ಬೇಕಾಗಿದ್ದರೆ ಈ ರೀತಿ ಡಿಸೈನ್ ಕೂಡ ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಡಿಸೈನ್ ಬೇಕಲ್ಲ ಆ ರೀತಿ ಮಾಡ್ಕೋಬೋದು ಬಿಸ್ಕೆಟ್ ಶೇಪ್ ಒಳಗೆ. ಬಟ್ ಬಿಸ್ಕೆಟ್ ಅಂತೂ ಸಖತ್ತಾಗಿ ಬರ್ತಾವ್ರಿ. ಈ ರೀತಿ ನೋಡಿರಿ, ಈ ರೀತಿ ಮಾಡ್ಕೊಂಡ್ರೆ ಆಯಿತು, ಬಿಸ್ಕೆಟ್ ಸಖತ್ತಾಗಿ ಬರ್ತಾವು. ಈ ರೀತಿ ಮಾಡ್ಕೊಂಡೆ ಇದನ್ನು ಒಂದು ಕುಕ್ಕರ್ ಒಳಗೆ ಟ್ವೆಂಟಿ ಮಿನಿಟ್ಸ್ ಬೇಕ್ ಮಾಡ್ಕೊರಿ. ನೀವೇ ಹೇಳ್ತೀರಿ ಬಿಸ್ಕೆಟ್ ಯಾವ ರೀತಿ ಬಂದಿದ್ವು ಅಂತ ಹೇಳಿ. ಇದನ್ನು ನಾನು ಪ್ರೀ ಹೀಟ್ ಮಾಡಿ ಈ ರೀತಿ ಒಂದು ಸ್ಟ್ಯಾಂಡ್ ಇಟ್ಟಿನ ಕುಕ್ಕರ್ ಒಳಗೆ, ಆ ಸ್ಟ್ಯಾಂಡ್ ಒಳಗೆ ಇಟ್ಟ ಇದನ್ನು twenty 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 to twenty five minutes ಇದನ್ನು ಬೇಕ್ ಮಾಡ್ಕೋತ್ನು ವಿತೌಟ್ ನೋಡಿರಿ. ಮೇಲೆ ನಾನು ವಿಸಿಲ್ ಹಾಕ್ಕೊಂಡಿಲ್ಲ, ಅಂದ್ರೆ ಕುಕ್ಕರ್ಗೆ ಸೀಟಿ ಹಾಕ್ಕೊಂಡಿಲ್ಲ. ಈಗ ನೋಡಿರಿ, ನಾನು ಮಾಡಿದ ತಕ್ಷಣ ಪಟ ಪಟ ಎಲ್ಲರೂ ಬಿಸ್ಕೆಟ್ ತೊಗೊಂಡು ತಿಂದುಬಿಟ್ರು. ತೆಗೆದ ತಕ್ಷಣ ಈ ರೀತಿ ಬಿಸ್ಕೆಟ್ ಆಗಿದ್ದು. ಐದು ಬಿಸ್ಕೆಟ್ ಮಾಡಿದ್ನಿ, ಅದ್ರೊಳಗೆ ಎರಡು ಬಿಸ್ಕೆಟ್ ಉಳ್ದಾವೆ. Thank you for.